Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ Karnataka set exam 2023ರ ರಿಸಲ್ಟ್ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಕೆಲವೊಂದು ಇನ್ಫಾರ್ಮೇಶನ್ಗಳು ಸಿಕ್ಕಿದಾವೆ. ಯಾಕೆ ರಿಸಲ್ಟ್ ಡಿಲೇ ಆಗ್ತಾ ಇದೆ ಅಂಡ್ ಫೈನಲಿ ರಿಸಲ್ಟ್ ಯಾವಾಗ ಬರುತ್ತೆ, ಇವೆಲ್ಲದರ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೋಸ್ಕರ ತರ್ತಾ ಇದ್ದೇವೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ, because ನಾವು ಮಾಡುವ ಪ್ರತಿಯೊಂದು kset related ಎಲ್ಲಾ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಮೊಟ್ಟ ಮೊದಲಿಗೆ ಈ ಒಂದು kset exam ನ ರಿಸಲ್ಟ್ ಏನಿದೆ, ಇದಕ್ಕೆ ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇದ್ದಾರೆ, ಸರ್ ಈ ಕೋಡ್ ಆಫ್ ಕಂಡಕ್ಟ್ ಏನಾದ್ರು ಅಪ್ಲೈ ಆಗಿ ಮತ್ತೆ ಡಿಲೇ ಆಗುತ್ತಾ ಅಂತ ಹೇಳಿ. 100% ಇದಕ್ಕೆ ಯಾವುದೇ ರೀತಿಯಾಗಿರುವಂತಹ ಡಿಲೇ ಆಗೋದಿಲ್ಲ. kset exam ನ ರಿಸಲ್ಟ್ ಏನಾಗಿದೆ, ಕೌಂಟ್ ಡೌನ್ ಆರಂಭ ಆಗಿದೆ, ಸರಿನಾ? ನಿಮ್ಮ ರಿಸಲ್ಟ್ ಏನಾಗುತ್ತೆ ನೋಡಿ, ಇದ್ರ ಬಗ್ಗೆ ನಾವು ಕೇಳಿದಾಗ ಮೊಟ್ಟ ಮೊದಲನೇದಾಗಿ ಹೇಳ್ತೇವೆ ಆಕ್ಚುಲ್ ಆಗಿ ಅವ್ರು ಏನ್ ಹೇಳಿದ್ರು ಅನ್ನೋದ್ರ ಬಗ್ಗೆ. kset exam ರಿಸಲ್ಟ್ ನ ಬಗ್ಗೆ ಅವರಿಗೆ ನಾವು ಕೇಳಿದಾಗ, ಅಪ್ರೋಚ್ ಮಾಡಿದಾಗ ಅವ್ರೇನಂತ ಹೇಳಿದ್ರು, ಇವ್ಯಾಲ್ಯೂಯೇಷನ್ ಪ್ರೋಸೆಸ್, ಸರಿನಾ? ಇವ್ಯಾಲ್ಯೂಯೇಷನ್ ಪ್ರೋಸೆಸ್ ಅಂತಿಮ ಹಂತದಲ್ಲಿ ಇದೆ, ಹಾಗೆ ಕೆಲವೊಂದು ವರ್ಕ್ಗಳು ನಡೀತಾ ಇದಾವೆ. ಸೊ ನೀವೇನ್ ಮಾಡ್ಬೋದು, ಇದೇ ಮಂತ್ ಎಂಡ್ ಅಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಇದೇ ಮಂತ್ ಎಂಡ್ ಅಂತಂದ್ರೆ ಏನು, ಮಾರ್ಚ್ ಅಂತಿಮ ಏನು ವಾರ ಇದೆ, ಇದೇ ವಾರ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಅನ್ನೋ ತರ ಅವರು ಹೇಳಿದ್ರು. ಸರಿನಾ ಫ್ರೆಂಡ್ಸ್? ಸೊ ಅವರ ಮಾಹಿತಿಯನ್ನ ನಾವು ನಿಮಗೋಸ್ಕರ ಅನಲೈಸಿಸ್ ಮಾಡೋದಾದ್ರೆ, ಯಾಕೆ ಸರ್ ಇಷ್ಟೊಂದು ಡಿಲೇ ಆಯ್ತು ಅಂತ ಹೇಳೋದಾದ್ರೆ ನೋಡಿ, ಈ ಒಂದು ಫೈನಲ್ ಕೀ ಆನ್ಸರ್ಸ್ಗೆ ಅಬ್ಜೆಕ್ಷನ್ಸ್ ಹಾಕೋದಿಕ್ಕೆ 17 ಫೆಬ್ರವರಿವರೆಗೆ ಟೈಮ್ ಅನ್ನ ಕೊಟ್ಟಿದ್ರು ತಾನೆ. ಎಸ್, ಸೊ ಫೆಬ್ರವರಿ 17ರಿಂದ ಮಾರ್ಚ್ 17 ಅಂತಂದ್ರು ಒಂದು ತಿಂಗಳ ಟೈಮ್ ಆಯ್ತು ಅಲ್ಲಿ. ಸೊ ಇವತ್ತೆಷ್ಟು, 25. ಸೊ ಆಲ್ಮೋಸ್ಟ್ 1-1.5 ತಿಂಗಳ ಟೈಮ್ ಆಗ್ತಾ ಬರ್ತಾ ಇದೆ. ಅವರು 20ನೇ ತಾರೀಕಿಗೆ ಆ ತರ ನಿಮ್ಮ OMR ನ ಒಂದು ಸ್ಕ್ಯಾನಿಂಗ್ ಅಥವಾ ಇವ್ಯಾಲ್ಯೂಯೇಷನ್ ಆರಂಭ ಮಾಡಿದ್ರು ಸಹ, ಯಾವ 20, ಫೆಬ್ರವರಿ 20ಕ್ಕೆ, ಮಾರ್ಚ್ 20, 25 ಇವತ್ತು. ಸೊ ಇಲ್ಲಿಯವರೆಗೆ ಏನ್ ನಡೀತಾ ಇರುತ್ತೆ, I think sir, as per our knowledge, ಹಾಗೆ ಅವರು ಸಹ ಹೇಳಿದ್ರು, ಅಪ್ರೋಚ್ ಮಾಡಿದಾಗ ಅವರು ಸಹ ಹೇಳಿದ್ರು ಇವ್ಯಾಲ್ಯೂಯೇಷನ್ ನಡೀತಾ ಇದೆ, ಅಂತಿಮ ಹಂತದಲ್ಲಿದ್ದಾವೆ, ಇದೇ ಮಂತ್ ಎಂಡ್ ಅಲ್ಲಿ ಕೊಡುವಂತ ಸಾಧ್ಯತೆ ಇದೆ, ಇಷ್ಟೇ ಅವರು ಹೇಳಿರೋದು. ಸೊ ಸರ್ನಾ, ನಿಮ್ಮ ಇವ್ಯಾಲ್ಯೂಯೇಷನ್ ಈಗ ಸದ್ಯಕ್ಕೆ ಮುಗಿದು ಹೋಗಿ data entry process I think ಅಲ್ಲಿ ನಡೀತಾ ಇರುತ್ತೆ, ಡೇಟಾ ಎಂಟ್ರಿ ಕಾರ್ಯ ನಡೀತಾ ಇರುತ್ತೆ. ಡೇಟಾ ಎಂಟ್ರಿ ಕಾರ್ಯ ಎಲ್ಲ ಮುಗಿದ ಮೇಲೆ ಈ ವೆಬ್ಸೈಟ್ ಏನಿದೆ ಅಲ್ವಾ, KEA website, kset folder ಗೆ ಹೋಗಿ ನೀವು ಚೆಕ್ ಮಾಡೋದಾದ್ರೆ ಕೆಲವೇ ದಿನಗಳಲ್ಲಿ, ಅಂದ್ರೆ ಇದೇ ಮಂತ್ ಎಂಡ್ ಮೂಮೆಂಟ್ ಅಲ್ಲಿ ಅಥವಾ ಏಪ್ರಿಲ್ ಮೊದಲ ವಾರದಲ್ಲಿ ನಿಮ್ಮ ರಿಸಲ್ಟ್ ಬರುವಂತ ಸಾಧ್ಯತೆಗಳಿದೆ. ಸರಿನಾ ಫ್ರೆಂಡ್ಸ್? ಮತ್ತೆ 100% ಡಿಲೇ ಆಗೋದಿಲ್ಲ, ಸರಿನಾ? ಹಾಗೆ ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಓಕೆ ಸರ್ ಇದೊಂದ್ ಕಡೆ ಆಯ್ತು ಅಂತಂದ್ರೆ ಈ ಕೋಡ್ ಆಫ್ ಕಂಡಕ್ಟ್ ಅಂತ ಏನು ಹೇಳ್ತಾ ಇದ್ದಾರೆ, okay, model of code of conduct ಅಂತ ನಾವೇನ್ ಹೇಳ್ತೇವೆ, ನೀತಿ ಸಂಹಿತೆ ಅಂತ ನಾವೇನ್ ಹೇಳ್ತೇವೆ, ಇದು ಏನಾದ್ರೂ ಇದಕ್ಕೆ ಅಪ್ಲೈ ಆಗಿ ಇನ್ನೂ ಡಿಲೇ ಆಗುತ್ತಾ ಅಂತ ಕೇಳೋದಾದ್ರೆ 100% ಇದಕ್ಕೆ ಯಾವುದೇ ರೀತಿ ಏನಾಗೋದಿಲ್ಲ, ಪರಿಣಾಮವನ್ನ ಬೀರೋದಿಲ್ಲ. ಯಾಕಂತ ಹೇಳಿ ನೋಡೋದಾದ್ರೆ ಇದು ಎಲಿಜಿಬಿಲಿಟಿ ಎಕ್ಸಾಮ್ ಆಗಿರುತ್ತೆ ಹೊರತು ನೇಮಕಾತಿ ಎಕ್ಸಾಮ್ ಅಲ್ಲ. ಇದು ಎಲಿಜಿಬಿಲಿಟಿ ಅಂತಂದ್ರೇನು, ಅರ್ಹತಾ ಪರೀಕ್ಷೆ. ಸರ್ನ ಸರ್ಕಾರ ಏನ್ ಮಾಡ್ತಾ ಇದೆ ಇಲ್ಲಿ, ಯಾರ್ಯಾರು ಅರ್ಹ ಪಡ್ಕೊಂಡಿದ್ದೀರಾ, ಯಾರ್ಯಾರು ಪಡ್ಕೊಂಡಿಲ್ಲ ಅಷ್ಟೇ ನಿಮಗೆ ಹೇಳ್ತಾ ಇದೆ ಹೊರತು ಇದೇನು ಆಯ್ತಾ, ಇದೇನ್ ಪಾಸ್ ಆದ್ರೆ ನಿಮ್ಗೆ ಅಪಾಯಿಂಟ್ಮೆಂಟ್ ಅಥವಾ ನೌಕರಿ ಏನ್ ಕೊಡ್ತಾ ಇಲ್ಲ ತಾನೆ? ಎಸ್, ಇದು ಯಾವುದೇ ರೀತಿಯಾಗಿರುವಂತಹ ನೇರ ನೇಮಕಾತಿ ಅಥವಾ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಎಕ್ಸಾಮ್ ಅಲ್ಲ ಇದು. ಸರಿನಾ? ಯಾರ್ಯಾರು ನೌಕರಿಗೆ ಸೆಲೆಕ್ಟ್ ಆಗಿದ್ದೀರಾ ಈ ತರ ಏನು ಇರೋದಿಲ್ಲ. ಇದು ಜಸ್ಟ್ ಎಲಿಜಿಬಿಲಿಟಿ ಪೇಪರ್ ಆಗಿರುತ್ತೆ, ಎಲಿಜಿಬಿಲಿಟಿ ಎಕ್ಸಾಮ್ ಆಗಿರೋದ್ರಿಂದ ಇವನ್ ಏನು KEA ದವರು ಒಂದು ವೇಳೆ ಮುಖ್ಯ ಚುನಾವಣಾ ಆಯುಕ್ತರು ಏನು ನಮ್ಮ ರಾಜ್ಯದ ಏನು ವಿಂಗ್ ಇದೆ, ಓಕೆ, ಅವರಿಗೆ ಒಂದ್ ವೇಳೆ ಲೆಟರ್ ನ ಕಳಿಸಿದ್ರೆ, ನೋಡಿ ಈ ತರ ನಾವು ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೇವೆ, ಏನಾದ್ರು ಪ್ರಾಬ್ಲಮ್ ಅಥವಾ ಈ ಕೋಡ್ ಆಫ್ ಕಂಡಕ್ಟ್ ಏನಾದ್ರು ಅಪ್ಲೈ ಆಗುತ್ತಾ ಅಂತ ಕೇಳ್ತಾರೆ. ಸೊ ಅಲ್ಲಿನೂ ಬಹಳ ದಿನ ಇದೇನು ನಿಂತ್ಕೊಳ್ಳಲ್ಲ, because ಇದು ಎಲಿಜಿಬಿಲಿಟಿ ಎಕ್ಸಾಮ್ ಆಗಿರೋದ್ರಿಂದ ಅವರು I think ಇಲ್ಲಿ ಸ್ಟಾಪ್ ಮಾಡುವಂತ ಕೆಲಸಗಳು ಆಗೋದಿಲ್ಲ. ಇದು ಕೇವಲ ಅರ್ಹತಾ ಪರೀಕ್ಷೆ ಆಗಿರುತ್ತೆ, ಸರಿನಾ? ಈ ಹಿಂದೆ UGC net ಎಕ್ಸಾಮ್ದು ರಿಸಲ್ಟ್ ಏನ್ ಮಾಡಿದ್ದಾರೆ ಅವರು ಬಿಟ್ಟಿದ್ದಾರೆ, ಏನು ಎಲೆಕ್ಷನ್ ಎಲ್ಲ ಇದ್ರು ಅವ್ರು ಬಿಟ್ಟಿದ್ರು, ಉದಾಹರಣೆಗಳಿದಾವೆ. ಸೊ kset exam ನ ರಿಸಲ್ಟ್ ಸಹ ಏನು ಎಲೆಕ್ಷನ್ ಅನೌನ್ಸ್ಮೆಂಟ್ ಆಗಿದೆ ಏಪ್ರಿಲ್ ಮತ್ತೆ ಮೇದಲ್ಲಿ I think ನಮ್ಮ ಕರ್ನಾಟಕದಲ್ಲಿ. ಸೊ ಯಾವುದೇ ರೀತಿ ಇಶ್ಯೂಸ್ಗಳು ಆಗೋದಿಲ್ಲ ಇದಕ್ಕೆ. ಈ ಆಕ್ಚುಲ್ ಆಗಿ ಕೋಡ್ ಆಫ್ ಕಂಡಕ್ಟ್ ಅಪ್ಲೈ ಆಗೋಲ್ಲ ಅಂತ ಹೇಳ್ಬೋದು. ಕೋಡ್ ಆಫ್ ಕಂಡಕ್ಟ್ ಅಪ್ಲೈ ಆಗೋದು ಕೇವಲ ನೇಮಕಾತಿ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತಾರಲ್ವಾ ಅಂತಹ ನೇಮಕಾತಿ ಪರೀಕ್ಷೆಗಳ ರಿಸಲ್ಟ್ ಗಳಿಗೆ ಮಾತ್ರ, ಸರಿನಾ ಫ್ರೆಂಡ್ಸ್? ಓಕೆ, ಹಾಗಾದ್ರೆ ಫೈನಲ್ ಆಗಿ ಈ ಒಂದು ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಕೇಳೋದಾದ್ರೆ, ಅದಕ್ಕಿಂತ ಮುಂಚೆ ಅವರು ಇನ್ನೊಂದು ಮಾಹಿತಿಯನ್ನು ಹೇಳಿದ್ರು, ಈ ಫೈನಲ್ ಕೀ ಆನ್ಸರ್ಸ್ ಜೊತೆ ಜೊತೆಗೇನೆ ನಿಮ್ಮ ರಿಸಲ್ಟ್ ಬಿಡ್ತೇವೆ ಅಂತ ಹೇಳಿದ್ದಾರೆ. ಫೈನಲ್ ಕೀ ಆನ್ಸರ್ ಜೊತೆ ಜೊತೆಗೇನೆ ರಿಸಲ್ಟ್ ಅನ್ನು ಸಹ ಬಿಡ್ತೇವೆ ಅಂತ ಹೇಳಿದ್ದಾರೆ. ಸೊ ನೀವು ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಹಾಗೇನೆ ಈ ಒಂದು ಮ್ಯಾಕ್ಸಿಮಮ್ ಏನ್ ತೆಗೆದುಕೊಳ್ತಾರೆ ಅವರು, 3 ತಿಂಗಳ ಟೈಮ್ ತೆಗೆದುಕೊಳ್ತಾರೆ. ಲಾಸ್ಟ್ ಟೈಮ್ ಮೈಸೂರು ಯೂನಿವರ್ಸಿಟಿ 2021 I think ಏನು ಎಕ್ಸಾಮ್ ನ ಕಂಡಕ್ಟ್ ಮಾಡಿದ್ರಲ್ವಾ, ಜುಲೈ ಅಲ್ಲಿ I think ಅವ್ರು ಕಂಡಕ್ಟ್ ಮಾಡಿದ್ರು. ಜುಲೈ ಆಯ್ತು, ಜುಲೈ ಆದ್ಮೇಲೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ಅಕ್ಟೋಬರ್ನು ಬಿಡ್ಲಿಲ್ಲ ರಿಸಲ್ಟ್ ಅವರು. ನವೆಂಬರ್ ಮೊದಲ ವಾರದಲ್ಲಿ ಹಂಗ್ ಬಿಟ್ರು ರಿಸಲ್ಟ್. ಯಾರು? ಮೈಸೂರು ಯೂನಿವರ್ಸಿಟಿ ಅವರು ಲಾಸ್ಟ್ ಟೈಮ್ ಕಂಡಕ್ಟ್ ಮಾಡಿದ್ರಲ್ವಾ ಅವರು. So August, September, October 3 month full time ಅನ್ನು ಅವರು ತೆಗೆದುಕೊಂಡಿದ್ರು, ಸರಿನಾ ಫ್ರೆಂಡ್ಸ್? ನೋಡಿ, 40ಕ್ಕೂ ಹೆಚ್ಚು ವಿಷಯಗಳಿರ್ತವೆ, ಇದ್ರದ್ದೆಲ್ಲ ಇವ್ಯಾಲ್ಯೂಯೇಷನ್ ಆಗ್ಬೇಕಾಗತ್ತೆ, ಡೇಟಾ ಎಂಟ್ರಿ ಮಾಡ್ಬೇಕಾಗತ್ತೆ, ಸರಿನಾ? ಹಾಗೆ ಏನೇನು ಇಶ್ಯೂಸ್ ಇರುತ್ತೆ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ಬೇಕಾಗಿರುತ್ತೆ. ಹಾಗೇನೆ ನೋಡಿ, ಈ ಸಲ ಏನು ಸಫಿಶಿಯಂಟ್ ಟೈಮ್ ಅನ್ನ ಕೊಟ್ಟಿದ್ರು ಅಬ್ಜೆಕ್ಷನ್ಸ್ ಎಲ್ಲ ಹಾಕೋದಿಕ್ಕೆ. ಸೊ ಅಟ್ಲೀಸ್ಟ್ 20ನೇ ತಾರೀಕಿನಿಂದ ಫೆಬ್ರವರಿಯಿಂದ ಅವರು ಇವ್ಯಾಲ್ಯೂಯೇಷನ್ ಆರಂಭ ಮಾಡಿದ್ರು ಸಹ ಅವರು ಹೇಳಿರುವಂತ ಮಾಹಿತಿ ಪ್ರಕಾರ ನಾವು ಏನ್ ಕೇಳಿದ್ವಿ, ಇವ್ಯಾಲ್ಯೂಯೇಷನ್ ಅಂತಿಮ ಹಂತದಲ್ಲಿದೆ ಅಂತ ಹೇಳಿ. ಸೊ 100% ಈಗ ಆಲ್ಮೋಸ್ಟ್ ಇವ್ಯಾಲ್ಯೂಯೇಷನ್ ಮುಗಿದು ಡೇಟಾ ಎಂಟ್ರಿಯ ಪ್ರೊಸೆಸ್ ಎಲ್ಲ ನಡೀತಾ ಇರುತ್ತೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ರಿಸಲ್ಟ್ ಏನಾಗುತ್ತೆ ಪ್ರಕಟ ಆಗುತ್ತೆ. ಅಂಡ್ ಯಾವುದೇ ರೀತಿ ಇದಕ್ಕೆ ಕೋಡ್ ಆಫ್ ಕಂಡಕ್ಟ್ ಅವೆಲ್ಲ ಅಪ್ಲೈ ಆಗೋದಿಲ್ಲ, ಯಾಕಂದ್ರೆ ಇದು ನೇಮಕಾತಿ ಎಕ್ಸಾಮ್ ಅಲ್ಲ ಫ್ರೆಂಡ್ಸ್, ಸರಿನಾ? ಹಾಗೆ ಬಹಳ ಮುಖ್ಯವಾಗಿ ನಿಮ್ಮ ಫೈನಲ್ ಕೀ ಆನ್ಸರ್ ಜೊತೆ ಜೊತೆಗೇನೆ ರಿಸಲ್ಟ್ ಅನ್ನು ಬಿಡುವಂತ ಸಾಧ್ಯತೆಗಳಿದಾವೆ. ಹಾಗೆ ಯಾರ್ಯಾರು ಎಲಿಜಿಬಲ್ ಆಗ್ತೀರಾ ಆ ಒಂದು ಎಕ್ಸಾಮ್ ಅಲ್ಲಿ, ಇವೆಲ್ಲ ಸರ್ಟಿಫಿಕೇಟ್ ನ ರೆಡಿ ಮಾಡ್ಕೊಳ್ಳಿ. ನಿಮ್ಮ ಅಪ್ಲಿಕೇಶನ್ ಹಾಕಿರುವಂತ ಒಂದು ಪ್ರತಿ, that means xerox copy, ಫೀಸ್ ಕಟ್ಟಿರ್ತಾರಲ್ವಾ ಅದರ ಒಂದು ಚಲನ್ ಕಾಪಿ, ಹಾಗೆ SSLC marks card ನ ಒಂದು ಜೆರಾಕ್ಸ್ ಕಾಪಿ, ಹಾಗೆ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ನ ಜೆರಾಕ್ಸ್ ಕಾಪಿ, PWD ಅಭ್ಯರ್ಥಿಗಳು ನಿಮ್ಮ ಮೆಡಿಕಲ್ ಸರ್ಟಿಫಿಕೇಟ್, ಹಾಗೆ ತೃತೀಯ ಲಿಂಗದ ಅಭ್ಯರ್ಥಿಗಳು ಜಿಲ್ಲಾ ಮ್ಯಾಜಿಸ್ಟ್ರೇಟ್ ರವರಿಂದ ಪಡೆದಿರುವಂತಹ ಒಂದು ಸರ್ಟಿಫಿಕೇಟ್, ಹಾಗೆ ಅಂತಿಮ ವರ್ಷದ ಏನು ಪೋಸ್ಟ್ ಗ್ರಾಜುಯೇಷನ್ ಡಿಗ್ರಿ ಏನಿರುತ್ತೆ ನಿಮ್ದು ಅದರದ್ದು ಒಂದು ಸರ್ಟಿಫಿಕೇಟ್, ಸಾಧ್ಯ ಆದ್ರೆ ಕಾನ್ವೊಕೇಶನ್ ಎಲ್ಲ, ಹಾಗೆ ಈ ಒಂದು ಪರೀಕ್ಷಾ ಪ್ರಮಾಣ ಪತ್ರ. ಓಕೆ, ಪರೀಕ್ಷಾ ಪ್ರಮಾಣ ಪತ್ರ ಅಂದ್ರೆ ಯಾವ್ದು ಸರ್? ಇಲ್ಲಿ kset exam ನ ರಿಸಲ್ಟ್ ಅನ್ನ ಅನೌನ್ಸ್ಮೆಂಟ್ ಮಾಡ್ತಾರಲ್ವಾ, ಎಸ್, ಅದರ ಒಂದು ಕಾಪಿ ಏನಿರುತ್ತೆ ಅದನ್ನ ನೀವು ಅವರಿಗೆ ಕಳಿಸ್ಬೇಕಾಗತ್ತೆ. ಎಸ್, ಇದರ ವೆಬ್ಸೈಟ್ ಅಲ್ಲಿ ಅನೌನ್ಸ್ಮೆಂಟ್ ಆಗುತ್ತೆ. ಸೊ ಅದರ ಒಂದು ಕಾಪಿ ಜೊತೆಗೆ ಸ್ನಾತಕೋತ್ತರ ಪದವಿಯ ಅಂಕಪಟ್ಟಿ, that means ನಿಮ್ಮ ಪೋಸ್ಟ್ ಗ್ರಾಜುಯೇಷನ್ ನ ಏನು ಒಂದು ಮಾರ್ಕ್ಸ್ ಕಾರ್ಡ್ ಇರುತ್ತೆ, ಪದವಿ ಅಂಕಪಟ್ಟಿ ಅಂತ ಹೇಳಿದೆ ನೋಡಿ, ಮಾರ್ಕ್ಸ್ ಕಾರ್ಡ್ ಅನ್ನ ನೀವು ಕೊಡಬೇಕಾಗತ್ತೆ. ಸರಿನಾ ಸ್ಟೂಡೆಂಟ್ಸ್? ಒರಿಜಿನಲ್ ಅಂತ ಹೇಳೋದ್ರೆ ನೋಡಿ, ಒರಿಜಿನಲ್ ಅಲ್ಲ, ಇವೆಲ್ಲದರ ಒಂದು ಜೆರಾಕ್ಸ್ ಕಾಪಿಯನ್ನು ಮಾಡಿಸಿ ಗೆಜೆಟೆಡ್ ಅಧಿಕಾರಿಗಳಿಂದ ಸೈನ್ ಮಾಡಿಸಿ ನೀವು ಅವರ ಅಡ್ರೆಸ್ಗೆ, ಏನು ಕಾರ್ಯನಿರ್ವಾಹಕ ನಿರ್ದೇಶಕರು KEA head office head quarters ಏನಿದೆ ಮಲ್ಲೇಶ್ವರಂ ಬೆಂಗಳೂರು, ಅಲ್ಲಿ ಕಳಿಸ್ಬೇಕಾಗುತ್ತೆ. ಅದ್ರ ಬಗ್ಗೆ ನೆಕ್ಸ್ಟ್ ಡೇಟ್ ಅಲ್ಲಿ ನಿಮಗೆ ತಿಳಿಸ್ತಾರೆ. ಸರಿನಾ ಫ್ರೆಂಡ್ಸ್? ಸೊ ಸದ್ಯದ ಮಾಹಿತಿಯ ಪ್ರಕಾರ ರಿಸಲ್ಟ್ ಏನಾಗುತ್ತೆ ಈ ಮಂತ್ ಕೊನೆಯಲ್ಲಿ ಅಥವಾ ಏಪ್ರಿಲ್ ಮೊದಲ ವಾರದಲ್ಲಿ ಖಂಡಿತವಾಗಿಯೂ ರಿಸಲ್ಟ್ ಬರುತ್ತೆ. ಯಾವುದೇ ರೀತಿ ಕೋಡ್ ಆಫ್ ಕಂಡಕ್ಟ್ ಎಲ್ಲ ಇದಕ್ಕೆ ಅಪ್ಲೈ ಆಗೋದಿಲ್ಲ. ಸರಿನಾ? ನಿಮ್ಮ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ಸರಿನಾ? I wish all the best. ಆಯ್ತಾ? ನಿಮ್ಮ ಒಂದು ರಿಸಲ್ಟ್ಗೆ ಒಳ್ಳೆಯ ಒಂದು ರಿಸಲ್ಟ್ ಬರಲಿ ಅಂತೇಳಿ ಭಾವಿಸ್ತೇವೆ. ಹಾಗೇನೆ ನೆಕ್ಸ್ಟ್ ಮತ್ತೆ UGC NET exam ಸಹ ಇರುತ್ತೆ. ಆಯ್ತಾ? ಸದ್ಯದಲ್ಲಿ ಅದಕ್ಕೂ ಸಹ ನೋಟಿಫಿಕೇಶನ್ ಆಗುತ್ತೆ. ಅದರ ಬಗ್ಗೆ ಮಾಹಿತಿಯನ್ನು ನಿಮಗೆ ನೀಡ್ತಾ ಇರ್ತೇವೆ. ಸರಿನಾ friends? Thank you for listening. God bless you all. ಹಾಗೆ kset exam ನ ಬಗ್ಗೆ ಯಾವುದೇ ಒಂದು ಅಪ್ಡೇಟ್ ಇತ್ತು ಅಂತಂದ್ರೆ ಖಂಡಿತವಾಗಿಯೂ ನಿಮಗೆ ನಮ್ಮ ಚಾನಲ್ ಕಡೆಯಿಂದ ನಿಮಗೆ ನೀಡ್ತಾ ಇರ್ತೇವೆ. ಅಂಡ್ ಒಟ್ಟಾರೆಯಾಗಿ ಹೇಳೋದಾದ್ರೆ ಇನ್ನೂ ಟೈಮ್ ತೆಗೆದುಕೊಳ್ಳೋದಿಲ್ಲ ಅವರು. ಸರಿನಾ? ನಿಮಗೆ ಇನ್ನೂ ನಾವು ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಇನ್ನೂ ಟೈಮ್ ತೆಗೆದುಕೊಳ್ಳೋದಿಲ್ಲ. ಬಹಳ ಬೇಗ ಎಕ್ಸಾಮ್ ನ ರಿಸಲ್ಟ್ ಬಿಡುವಂತ ಸಾಧ್ಯತೆಗಳಿದಾವೆ. ಯಾಕಂತ ಹೇಳಿ ನೋಡೋದಾದ್ರೆ ಈ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ದು ನೋಟಿಫಿಕೇಶನ್ ಆಗಿದೆ, ಹಾಗೆ ವಿವಿಧ ನಿಗಮ ಮಂಡಳಿಗಳ ನೇಮಕಾತಿಗಳನ್ನು ಅವರು ಮಾಡ್ತಾ ಇದ್ದಾರೆ. ಅಂಡ್ ಬಹಳ ಇಂಪಾರ್ಟೆಂಟ್ ಆಗಿ ಈಗ ಯಾರು PUC exam ನ ಪಾಸ್ ಆಗಿರ್ತಾರೆ ಸೈನ್ಸ್ ಅಭ್ಯರ್ಥಿಗಳಿಗೆ KCET ಅನ್ನ ನಡೆಸಬೇಕಾಗತ್ತೆ. KEA ದವರು, ಸರ್ನಾ, ಕರ್ನಾಟಕ CET ಅನ್ನ ನಡೆಸಬೇಕಾಗತ್ತೆ ಮೆಡಿಕಲ್ ಇಂಜಿನಿಯರಿಂಗ್ ಕೋರ್ಸ್ ಗಳನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ. ಅದು ಸೊ ಅದರಲ್ಲೆಲ್ಲ ಬಿಸಿ ಆಗ್ತಾರೆ ಅವರು. ಸೊ ಅದಕ್ಕಿಂತ ಮುಂಚೆ ಇವೆಲ್ಲ ಏನು ಪೆಂಡಿಂಗ್ ವರ್ಕ್ಸ್ ಇದೆ kset, ಹಾಗೆ ಬೇರೆ ಬೇರೆ ಏನು ಎಕ್ಸಾಮ್ಗಳದ್ದು ರಿಸಲ್ಟ್ ಅನ್ನ ಏನ್ ಮಾಡ್ತಾರೆ ಅವರು ಬೇಗ ಅನೌನ್ಸ್ಮೆಂಟ್ ಮಾಡ್ತಾರೆ. ಸರಿನಾ ಫ್ರೆಂಡ್ಸ್? ಹಾಗೇನೆ ಇದ್ರ ಬಗ್ಗೆ ಏನೇ ಅಪ್ಡೇಟ್ ಇತ್ತು ಅಂತಂದ್ರೆ ಖಂಡಿತವಾಗಿಯೂ ನಿಮಗೆ ಅಪ್ಡೇಟ್ ಅನ್ನ ಕೊಡ್ತೇವೆ. ಸೊ ಹಾಗಾಗಿ ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for listening. God bless you all.